ಮತ್ತಷ್ಟು ಕಾವೇರಿದ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣಾ ಅಖಾಡಕ್ಕೆ satish jarkiholi ಪುತ್ರನ ಎಂಟ್ರಿ. ಇವತ್ತು ಬೆಳಗಾವಿ ತಾಲೂಕಿನಲ್ಲಿ ಅಭ್ಯರ್ಥಿ ಹೆಸರು ಘೋಷಣೆ. ಸಚಿವೆ lakshmi hebbalkar ಮತಕ್ಷೇತ್ರದಲ್ಲಿ ಅಭ್ಯರ್ಥಿ ಘೋಷಣೆ. satish jarkiholi ಪುತ್ರ rahul jarkiholi ಹೆಸರು ಘೋಷಣೆ. ಡಿಸಿಸಿ ಬ್ಯಾಂಕ್ಗೆ jarkiholi ಕುಟುಂಬದಿಂದ ಮೊದಲ ಬಾರಿಗೆ ಎಂಟ್ರಿ ಆಗ್ತಾ ಇರೋದು. ಇವತ್ತು ನಗರದ ಖಾಸಗಿ ಹೋಟೆಲ್ನಲ್ಲಿ ಒಂದು ಮಹತ್ವದ ಸಭೆ ಇದೆ. ಈಗಾಗಲೇ ರಾಹುಲ್ ಸ್ಪರ್ಧೆಗೆ ಒಪ್ಪಿಗೆ ನೀಡಿರುವಂತಹ ಹೆಬ್ಬಾಳ್ಕರ್. ನೋಡಿ, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂತಂದ್ರೆ ಅದು ಸಹಜವಾಗಿ ರಾಜ್ಯ ಮಟ್ಟದಲ್ಲೂ ಕೂಡ ಸುದ್ದಿ ಆಗಿರತ್ತೆ, ಸದ್ದು ಆಗತ್ತೆ. ಮತ್ತೆ ಈ ಡಿಸಿಸಿ ಬ್ಯಾಂಕ್ ಚುನಾವಣೆಯನ್ನ ಬೆಳಗಾವಿಯಲ್ಲಂತೂ ನಾಯಕರುಗಳು, ಪೊಲಿಟಿಕಲ್ ಲೀಡರ್ಸ್ಗಳು ಪ್ರತಿಷ್ಠೆಯಾಗಿ ತೆಗೆದುಕೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ jarkiholi brothers. ಸೊ ಇಲ್ಲಿವರೆಗೂ ಇವರು ಪರೋಕ್ಷವಾಗಿ ಸಪೋರ್ಟನ್ನು ಮಾಡ್ತಾ ಇದ್ರು. ಅವ್ರ ಕಡೆಯಿಂದ ಯಾವುದೋ ಒಂದು ಅಭ್ಯರ್ಥಿಯನ್ನ ಇಳಿಸ್ತಾ ಇದ್ರು, ಗೆಲ್ಲೇಬೇಕು ಅಂತ ಕೆಲಸ ಮಾಡ್ತಾ ಇದ್ರು. ಆದರೆ ಇದೇ ಮೊದಲ ಬಾರಿಗೆ ಅವರ ಫ್ಯಾಮಿಲಿಯಿಂದಾನೇ satish jarkiholi ಅವರ ಪುತ್ರನನ್ನೇ ನಿಲ್ಲಿಸಬೇಕು ಅನ್ನುವಂಥ ಪ್ಲಾನ್ ಅಲ್ಲಿರೋದು. ಅದಕ್ಕೆ lakshmi hebbalkar ಅವರು ಕೂಡ ಒಪ್ಕೊಂಡಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಗೊತ್ತಿರೋ ಹಾಗೇನೆ ಈ ಬಾರಿ ವಿಧಾನಸಭಾ ಚುನಾವಣೆ ಮತ್ತು ಹಿಂದಿನ ಚುನಾವಣೆಗಳಲ್ಲೂ ಕೂಡ lakshmi hebbalkar ವರ್ಸಸ್ jarkiholi brothers ಅನ್ನೋ ಥರದಲ್ಲೇ ಆಗಿತ್ತು. ಸ್ವಲ್ಪ ಆಗ ಬರಲ್ಲ, ಹಾವು ಮುಂಗ್ಸಿ ಥರ ಅಂತ, ಯಾಕಂದರೆ ಅದು ರಾಜಕೀಯವಾಗಿ ಇರುವಂಥ ಒಂದಷ್ಟು ಸಮಸ್ಯೆಗಳು. ಸೊ ಹೀಗಿರಬೇಕಾದ್ರೆ lakshmi hebbalkar ಅವರು ಕೂಡ satish jarkiholi ಅವರ ಪುತ್ರ ಈ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಮಾಡೋದಕ್ಕೆ ಓಕೆ ಅನ್ನೋದನ್ನು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊದಲಿಗೆ lakshmi hebbalkar ಅವರ ಪುತ್ರ ಮತ್ತು ಸಹೋದರ ಇವ್ರುಗಳ ಹೆಸರು ಕೂಡ ಈ ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರದಲ್ಲಿ ಮುಂಚೂಣಿಯಲ್ಲಿ ಇತ್ತು.
ಬೆಳಗಾವ್ ತಗೊಳ್ಳಿ.
lakshmi hebbalkar ಯಾವತ್ತೂ ಕೂಡ ಆಫರ್ ಕೊಟ್ಟೇನೂ ಇಲ್ಲ, ಆಫರ್ ತಗೊಂಡೇನೂ ಇಲ್ಲ. ಯಾಕೆ ಈಗ ಕಿತ್ತೂರು ಚೆನ್ನಮ್ಮನ
ಅಲ್ಲಲ್ಲ, ಅಷ್ಟೇ ಸ್ಯಾಕ್ರಿಫೈಸ್ ಯಾಕಂತ ಹೇಳ್ತಾರೆ.
ನಿಮ್ಮ ನೋಡುವಂತ ಅಲ್ಲಲ್ಲ, ನಿಮ್ಮ ನೋಡುವಂತ ಭಾವನೆ ಆ ರೀತಿ ಇದೆ, ಬಟ್ ನಾನು ನೋಡುವಂತ ಭಾವನೆನೇ ಬೇರೆ ಇದೆ. ನಾನು ಅದಕ್ಕೆ ಹೇಳಿದೆ, any investment is a good investment. It's a politics, we cannot expect the result at a time. Next ಡೇನೇ ನಮಗೆ ರಿಸಲ್ಟ್ ಬೇಕು ಅಂತ ಬಯಸಿದ್ರು ಅದು ಹಂಗಾಗೋದಿಲ್ಲ. ಇದು ಏನೇ ಇದ್ರೂ ಇದು ಬಹಳಷ್ಟು ಲಾಂಗ್ ಟರ್ಮ್ನಲ್ಲಿ ನಾವು ನೋಡಬೇಕಾಗುತ್ತೆ, ಶಾರ್ಟ್ ಟರ್ಮ್ನಲ್ಲಿ ನೋಡೋಕ್ಕಾಗಲ್ಲ.
ಈಗ ಮೇಡಮ್, ಈಗ ಚನ್ನರಾಜ್
ಈಗ ಚನ್ನರಾಜಿಗೆ ಒಳ್ಳೆ ದಿನಾನೇ ಇದೆ.
ಈಗ
ನಿಮ್ಮ ಕ್ಷೇತ್ರ ಅಲ್ಲ ಮೇಡಮ್ ಅದು.
ನೋಡಿ, ನಾನು ಹೇಳ್ತಾ ಇದ್ದೀನಲ್ಲ, ನಿಮ್ಗೆ ಅರ್ಥ ಮಾಡ್ಕೊಳ್ಬೇಕು ನೀವು. rahul jarkiholi ಅವರು ನಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು
ಅವ್ರನ್ನು ಗೆಲ್ಸ್ಕೊ ಬರೋ ಪ್ರಯತ್ನ ಮಾಡ್ತೀರಾ?
Welcome ಮಾಡ್ತೀನಿ ಅಂತಂದ್ರೆ ಇದ್ರಲ್ಲಿ ಎಲ್ಲ ಅರ್ಥ ಇದೆ. ಇದು ನೀವು ಸ್ಪೆಸಿಫಿಕ್ ಆಗಿ ಪ್ರಯತ್ನ ಮಾಡ್ತೀರಾ.
ಅಲ್ಲ, ನಿಮ್ಮ ಕ್ಷೇತ್ರ, ತಮ್ಮ ಪುತ್ರ.
That's it. ಒಮ್ಮೆ ನಾನು ಎಸ್ ಅಂದ್ರೆ ಮುಗಿದು ಹೋಯ್ತು. ಅದರಲ್ಲಿ ಅವ್ರ ವಿರುದ್ಧವಾಗಿ ಯಾರು ನಿಲ್ತಾರೆ?
ಇವಾಗ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ ಬೆಳಗಾವಿಯಿಂದ. ಶ್ರೀಧರ್, ಡಿಸಿಸಿ ಬ್ಯಾಂಕ್ ಚುನಾವಣೆ ಅಂತ ಅಂದ್ರೆ ಸಹಜವಾಗಿ ಒಂದು ಪ್ರತಿಷ್ಠೆ ಅದು ಯಾವಾಗ್ಲೂ. ಕಾಂಗ್ರೆಸ್ ಅಂತ ಬಂದಾಗ್ಲೂ ಕೂಡ lakshmi hebbalkar ವರ್ಸಸ್ jarkiholi brothers ಅನ್ನೋದು ಸ್ವಲ್ಪ ದಿನಗಳಿಂದ ನಾವು ಇರೋದನ್ನು ನೋಡ್ತಾ ಇದ್ದೀವಿ. ಸೊ ಈಗ ಇದೇ ಮೊದಲ ಬಾರಿಗೆ jarkiholi ಅವರ ಫ್ಯಾಮಿಲಿಯಿಂದ ಒಬ್ಬರನ್ನ ಕಣಕ್ಕಿಳಿಸ್ಬೇಕು ಅನ್ನುವಂಥ ಪ್ಲಾನ್ ಇರೋದು. ಏನೇನು ಲೆಕ್ಕಾಚಾರ ಹಾಕೊಂಡಿದ್ದಾರೆ ಇಲ್ಲಿ? ಹೊಂದಾಣಿಕೆಯೋ ಅಥವಾ ಯಾವುದಾದ್ರೂ ಒಂದು ಫಾರ್ಮುಲಾನೋ, ಯಾರು ಒಪ್ಕೊಂಡಿದ್ದಾರೆ, ಯಾರು ಯಾರಿಗೆ ಆಫರ್ ಕೊಟ್ಟಿದ್ದಾರೆ, ಏನು ಬೆಳವಣಿಗೆ ಆಗ್ತಾ ಇದೆ?
ಶ್ರೀಧರ್, ಧ್ವನಿ ಕೇಳಿಸ್ತಾ ಇದ್ರೆ DCC bank ಚುನಾವಣಾ ವಿಚಾರಕ್ಕೆ ಸಂಬಂಧಪಟ್ಟಂತೆಗೆ ಇದೀಗ jarkiholi ಅವರ ಫ್ಯಾಮಿಲಿಯಿಂದಲೇ ಒಬ್ಬ ಅಭ್ಯರ್ಥಿಯನ್ನ ಕಣಕ್ಕಿಳಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರ. lakshmi hebbalkar ಅವರ ಪುತ್ರ ಅಥವಾ ಸಹೋದರ ನಿಲ್ಲಬಹುದು ಅನ್ನುವಂಥದ್ದನ್ನ ಹೇಳಲಾಗ್ತಾ ಇತ್ತು. ಬಟ್ ಈಗೇನೋ lakshmi hebbalkar ಅವರು ಒಪ್ಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದ್ರೆ ಯಾವ್ದಾದ್ರು ಹೊಂದಾಣಿಕೆನೋ ಅಥವಾ ಯಾವ್ದಾದ್ರು ಆಫರೋ ಏನ್ ಲೆಕ್ಕಾಚಾರ ಮಾಡ್ಕೊಂಡಿದ್ದಾರೆ, ಏನ್ ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ, ಈ ಬಗ್ಗೆ ಏನ್ ಬೆಳವಣಿಗೆ ಆಗ್ತಾ ಇದೆ?
ನೀತಿ, Belagavi DCC bank ಚುನಾವಣೆ ಕಾವು ಈಗ ರಂಗೇರ್ತಾ ಇದೆ. ಇವತ್ತು ಬೆಳಗಾವಿ ತಾಲೂಕಿನ ನಿರ್ದೇಶಕ ಸ್ಥಾನಕ್ಕೆ ಅಭ್ಯರ್ಥಿ ಹೆಸರನ್ನು ಘೋಷಣೆ ಆಗುವಂಥದ್ದು. ಏನು ಬೆಳಗಾವಿ DCC ಬ್ಯಾಂಕ್ನಲ್ಲಿ ಕಿಂಗ್ ಮೇಕರ್ ಆಗಿರ್ತಕ್ಕಂಥ ಬಾಲಚಂದ್ರ jarkiholi ಒಂದು ಹೆಸರನ್ನು ಘೋಷಣೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಈಗ jarkiholi ಆಪ್ತ ಮೂಲದಿಂದ ಗೊತ್ತಾಗ್ತದೆ. ಈಗ ಏನು ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಪುತ್ರ ಆದಂಥ rahul jarkiholi ಈಗ ಬೆಳಗಾವಿ ಮತಕ್ಷೇತ್ರದಿಂದ DCC ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರೆ. ಅದು ಕೂಡ ಅವಿರೋಧವಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥ ಒಂದು ಏನು ಪ್ರಮುಖವಾದಂಥ ಒಂದು ಮಾಹಿತಿ ಲಭ್ಯ ಆಗ್ತಾ ಇದೆ. ಇಲ್ಲಿ ಒಂದು ಅಂಶವನ್ನು ನಾವಿಲ್ಲಿ ಗಮನಿಸಬೇಕು ನೀತಿ, ಏನಂದರೆ Belagavi DCC bank ಚುನಾವಣೆ ಏನಿದೆ, ಈ ಒಂದು ಚುನಾವಣೆ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಬೆಳಗಾವಿಯ ತಾಲೂಕು ಅಂದರೆ ಇಲ್ಲಿ ಸಚಿವ lakshmi hebbalkar ಮತಕ್ಷೇತ್ರ ಬರುತ್ತೆ. ಜೊತೆಗೆ satish jarkiholi ಕೂಡ ಒಂದಿಷ್ಟು ಬೆಳಗಾವಿ ಏನು ತಾಲೂಕಿನಲ್ಲಿ ಒಂದಿಷ್ಟು ಮತಕ್ಷೇತ್ರದಲ್ಲಿ ವ್ಯಾಪ್ತಿಗೆ ಬರ್ತಾರೆ ಅಂತ ಹೇಳ್ಬೋದು. ಆದರೆ ಈಗ ಪ್ರಮುಖವಾಗಿ ಹೇಳಬೇಕಂದ್ರೆ Belagavi DCC bank ಚುನಾವಣೆಯಲ್ಲಿ ಏನು ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್ ಸ್ಪರ್ಧೆ ಮಾಡ್ತಾರೆ, ಖಾನಾಪುರದಿಂದ ಚಂದ್ರರಾಜ್ ಹಟ್ಟೋಳಿ ಸ್ಪರ್ಧೆ ಮಾಡ್ತಾರೆ ಅನ್ನೋಂಥ ಚರ್ಚೆಗಳು ಆರಂಭದಲ್ಲಿ ಏನು ಕೇಳಿ ಬರ್ತಾ ಇದ್ವು. ಆದರೆ ಏನು satish jarkiholi ಮಧ್ಯಪ್ರವೇಶ ಮಾಡಿ ಹೆಬ್ಬಾಳ್ಕರ್ ಕುಟುಂಬವನ್ನು ಏನು ಚುನಾವಣಾ ಕಣದಿಂದ ಹಿಂದೆ ಸರಿಸಿದ್ದಾರೆ. ಈಗ ಏನು satish jarkiholi ಪುತ್ರ Rahul Jarkiholi DCC bank ಚುನಾವಣೆಗೆ ಸ್ಪರ್ಧೆ ಮಾಡುವಂಥದ್ದು ಖಚಿತ ಆಗಿರ್ತಕ್ಕಂಥದ್ದು. ಇವತ್ತು ಬೆಳಗಾವಿ ಖಾಸಗಿ ಹೋಟೆಲ್ನಲ್ಲಿ ಒಂದು ಮಹತ್ವದ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಹೆಸರನ್ನು ಅಂತಿಮ ಫೈನಲ್ ಮಾಡ್ತಾರೆ ಅನ್ನೋಂಥ ಮಾಹಿತಿ ಇದೆ. ಯಾಕಂದರೆ jarkiholi ಆಪ್ತ ಆಗಿರ್ತಕ್ಕಂಥ ರಾಜೇಂದ್ರ ಅಂಕಲ್ಗಿ ಈವರೆಗೂ ಕೂಡ ಏನು DCC ಬ್ಯಾಂಕ್ನ ನಿರ್ದೇಶಕರ ಆಯ್ಕೆ ಆಗ್ತಾ ಬರ್ತಾ ಇದ್ರು. ಇದೇ ಮೊದಲ ಬಾರಿಗೆ ಏನು jarkiholi ಕುಟುಂಬದಿಂದ DCC ಬ್ಯಾಂಕಿಗೆ ಏನು ರಾಹುಲ್ ಏನು ಕುಡಿಯೋರ್ವ ಪ್ರವೇಶ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ತಂದೆ ಆದಂಥ ಹಿಡಿತ ಸಾಧಿಸಬೇಕಾದ್ರೆ DCC bank ತಮ್ಮ ಹಿಡಿತದಲ್ಲಿ ಇರಬೇಕು. ಇಲ್ಲಿವರೆಗೂ ಕೂಡ jarkiholi ಕುಟುಂಬ ಏನಂದರೆ ಹೊರಗಿನಿಂದಲೇ ಒಂದು DCC ಬ್ಯಾಂಕನ್ನು ಕಂಟ್ರೋಲ್ ಮಾಡ್ತಾ ಇದ್ರು. ಏನು ತಮ್ಮ ಆಪ್ತರನ್ನೇ ಆಯಾ ವಿಧಾನಸಭಾ ಮತಕ್ಷೇತ್ರದಲ್ಲಿ ನಿಲ್ಲಿಸಿ ಅವರನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದರು. ಈಗ ಏನು ಪ್ರತಿಷ್ಠೆಯ ರಾಜಕೀಯ ಕಣವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ satish jarkiholi ತಮ್ಮ ಪುತ್ರನನ್ನು ಅಂದರೆ ಏನು satish jarkiholi ಫೌಂಡೇಶನ್ನಿಂದ ಸಮಾಜಮುಖಿ ಕೆಲಸಕ್ಕೆ ತೊಡಗಿಸಿದಂಥ ಪುತ್ರನನ್ನು ಈಗ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತ ಆಗಿರ್ತಕ್ಕಂಥ ಮತ್ತು ಯೂತ್ ಕಾಂಗ್ರೆಸ್ನ ಮುಖಂಡ ಆಗಿರ್ತಕ್ಕಂಥ ರಾಹುಲ್ ಜಾರಕಿಹೊಳಿಯನ್ನು ಈಗ DCC bank ಮೂಲಕ ಜಿಲ್ಲಾ ರಾಜಕಾರಣದಲ್ಲಿ ಇನ್ನಷ್ಟು ಸಕ್ರಿಯಗೊಳಿಸೋದಕ್ಕೆ ಎಲ್ಲ ರೀತಿಯ ವೇದಿಕೆ ಸಿದ್ಧಗೊಳಿಸಲಾಗಿದೆ. ಇವತ್ತು ಅಧಿಕೃತ ಘೋಷಣೆ ಆಗುತ್ತೆ ಅನ್ನೋಂಥ ಮಾಹಿತಿ ಇರ್ತಕ್ಕಂಥದ್ದು. ಒಂದು ವೇಳೆ ಸತಿ ಏನು rahul jarkiholi ಹೆಸರು ಘೋಷಣೆ ಆದರೆ ಅವಿರೋಧ ಆಯ್ಕೆ ಖಚಿತ. ಯಾಕಂದರೆ ಈಗಾಗಲೇ ಸಚಿವ lakshmi hebbalkar ಕೂಡ ಹೇಳಿದ್ದಾರೆ, rahul jarkiholi ಬೆಳಗಾವಿ ತಾಲೂಕಿನ ಸ್ಪರ್ಧೆ ಮಾಡಿದರೆ ನಾನು ಸ್ವಾಗತ ಮಾಡ್ತೇನೆ, ಮತ್ತು ನಾನೇ ಸ್ವಾಗತ ಮಾಡಿದ ಮೇಲೆ ಅವರಿಗೆ ವಿರೋಧ ಮಾಡುವವರು ಯಾರು ಅನ್ನೋಂಥ ಹೇಳುವ ಮೂಲಕ ಅವಿರೋಧ ಆಯ್ಕೆ ಖಚಿತ ಅನ್ನುವಂಥ ಒಂದು ಸಂದೇಶವನ್ನು ಸಚಿವ lakshmi hebbalkar ರವಾನಿಸಿದ್ರು ಅನ್ನುವಂಥ ಚರ್ಚೆ ಕೂಡ ಆರಂಭ ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ Belagavi DCC bank Jarkiholi brothers ತಮ್ಮ ಕಂಟ್ರೋಲನ್ನು ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ರಣತಂತ್ರ ರೂಪಿಸ್ತಾ ಇದ್ದಾರೆ. ಒಂದೊಂದೇ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆಗೆ ಎಲ್ಲ ರೀತಿಯ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ಸೌದತ್ತಿಯಲ್ಲಿ ಏನು ವಿರೂಪಾಕ್ಷ ಮಾಮನಿ ಆಗಿರ್ಬೋದು, ಯರಗಟ್ಟಿಯಲ್ಲಿ ಶಾಸಕ ವಿಶ್ವಾಸ್ ವೈದ್ಯ ಆಗಿರ್ಬೋದು, ಖಾನಾಪುರದಲ್ಲಿ ಅರವಿಂದ್ ಪಾಟೀಲ್ ಆಗಿರ್ಬೋದು, ಬೆಳಗಾವಿನಲ್ಲಿ rahul jarkiholi ಆಗಿರ್ಬೋದು, ಚಿಕ್ಕೋಡಿಯಲ್ಲಿ ಗಣೇಶ್ ಹುಕ್ಕೇರಿ ಆಗಿರ್ಬೋದು, ಹೀಗೆ ಒಂದೊಂದೇ ಅಭ್ಯರ್ಥಿಗೆ ತಮ್ಮ ಪೆನಲ್ನ ಒಬ್ಬೊಬ್ಬ ಅಭ್ಯರ್ಥಿಯನ್ನು ಅವಿರೋಧ ಆಯ್ಕೆ ಕಸರತ್ತನ್ನು ಬಾಲಚಂದ್ರ ಜಾರಕಿಹೊಳಿ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಏನಂದರೆ ಒಂದು ಅಂಶ ಅಲ್ಲಿ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಗೋಕಾಕ್ ಮತ್ತು ಮೂಡಲ್ಗಿಂದ ಯಾರು ಸ್ಪರ್ಧೆ ಮಾಡ್ತಾರೆ. ಯಾಕಂದ್ರೆ ಗೋಕಾಕ್ ರಮೇಶ್ ಜಾರಕಿಹೊಳಿ ಪ್ರತಿನಿಧಿಸುವಂಥ ಮತಕ್ಷೇತ್ರ, ಮೂಡಲಗಿ ಬಾಲಚಂದ್ರ ಜಾರಕಿಹೊಳಿ ಪ್ರತಿನಿಧಿಸುವಂಥ ಮತಕ್ಷೇತ್ರ. ಇಲ್ಲಿವರೆಗೂ ಕೂಡ ಅವರ ಬೆಂಬಲಿಗರನ್ನೇ ಇಲ್ಲಿ ಆಯ್ಕೆ ಮಾಡಿ ಕಳಿಸಲಾಗ್ತಾ ಇತ್ತು. ಈ ಬಾರಿ ಗೋಕಾಕ್ನಲ್ಲಿ ಏನಾದರೂ ರಮೇಶ್ ಜಾರಕಿಹೊಳಿ ಪುತ್ರ ಅಮರನಾಥ್ ಜಾರಕಿಹೊಳಿ ಸ್ಪರ್ಧೆ ಮಾಡ್ತಾರಾ, ಜೊತೆಗೆ ಏನು ಪ್ರಮುಖವಾಗಿ ಮೂಡಲ್ಗಿಂದ ಯಾರು ಅಭ್ಯರ್ಥಿ ಕಣಕ್ಕಿಳಿತಾರ ಅನ್ನೋಂಥ ಸಾಕಷ್ಟು ಕುತೂಹಲಗಳು ಮತ್ತು ಚರ್ಚೆಗೆ ಆರಂಭಗೊಂಡಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಬೆಳಗಾವಿ DCC ಬ್ಯಾಂಕ್ನ 16 ಸ್ಥಾನಗಳಿಗಾಗಿ ಈಗಾಗಲೇ ಏನು 15 ತಾಲೂಕುಗಳಿಂದ ಆಯ್ಕೆಯಾಗಿ ಬರ್ತಾರೆ, ವಿವಿಧ ಕೋಆಪರೇಟಿವ್ ಸೊಸೈಟಿಯಿಂದ ಓರ್ವ ಆಯ್ಕೆಯಾಗಿ ಬರ್ತಾನೆ. ಹಾಗಾಗಿ ಒಂದೊಂದು ತಾಲೂಕಿನಲ್ಲಿ ಒಬ್ಬೊಬ್ಬ ಅಭ್ಯರ್ಥಿಯನ್ನು ಏನು ಅವಿರೋಧವಾಗಿ ಆಯ್ಕೆ ಮಾಡುವುದರ ಜೊತೆಗೆ ಕೆಲವೊಂದಿಷ್ಟು ಕ್ಷೇತ್ರಗಳಲ್ಲಿ ತುರುಸಿನ ಚುನಾವಣೆ ನಡೆಯಲಿದೆ. ಅದು ಹುಕ್ಕೇರಿ ಆಗಿರ್ಬೋದು, ಜೊತೆಗೆ ನಿಪ್ಪಾಣಿ ಆಗಿರ್ಬೋದು, ಜೊತೆಗೆ ಕಾಗವಾಡ ಆಗಿರ್ಬೋದು, ಅಥಣಿ ಆಗಿರ್ಬೋದು, ರಾಮದುರ್ಗ ಆಗಿರ್ಬೋದು, ರಾಯಬಾಗ್ ಆಗಿರ್ಬೋದು, ಈ ಒಂದು ಬೈಲಹೊಂಗಲ್, ಕಿತ್ತೂರು ಈ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ ಕೂಡ ಒಂದು ತುರುಸಿನ ಚುನಾವಣೆ ನಡೆದರೆ ಅವಿರೋಧ ಆಯ್ಕೆಯ ಪ್ರಕ್ರಿಯೆಯನ್ನು ರಣತಂತ್ರವನ್ನು ರೂಪಿಸಿದರು ಜಾರಕಿಹೊಳಿ ಕುಟುಂಬ. ಆ ನಿಟ್ಟಿನಲ್ಲಿ ಇವತ್ತು ಬೆಳಗಾವಿ ಅಭ್ಯರ್ಥಿ ಕೂಡ ಘೋಷಣೆ ಆಗುತ್ತೆ. ಜೊತೆಗೆ ಅಕ್ಟೋಬರ್ 19ರಂದು ಚುನಾವಣೆ ನಡೆಯುವುದರಿಂದ ಒಟ್ಟು 12 ಸ್ಥಾನಗಳನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಳ್ಳುವಂಥ ಒಂದು ರಣತಂತ್ರ ರೂಪಿಸಿಕೊಂಡು jarkiholi brothers ಅಖಾಡಕ್ಕಿಳಿದು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಾಲಚಂದ್ರ ಜಾರಕಿಹೊಳಿ, ಮತ್ತೊಂದು ಕಡೆ satish jarkiholi, ಇನ್ನೊಂದು ಕಡೆ ರಮೇಶ್ ಜಾರಕಿಹೊಳಿ, ಹೀಗೆ ಸಪ್ರೇಟ್ ಟೀಮ್ ಮಾಡಿಕೊಂಡು ತಮ್ಮದೇ ಆದಂಥ ಒಂದು ರಣತಂತ್ರ ಮೂಲಕ ಬೆಳಗಾವಿ DCC ಬ್ಯಾಂಕನ್ನು ಮತ್ತೊಮ್ಮೆ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡಿಕೊಂಡಿದ್ದಾರೆ. ನೀತಿ.
ಫೈನ್, thank you Sridhar ತಮ್ಮ ಡೀಟೇಲ್ಸ್ಗಾಗಿ.